ಜಿಲ್ಲಾ ಕೇಂದ್ರ ಆಗ್ತೈತಿ. ಅದ್ರ ಜೊತೆಗೇ ಬಹುಶಃ ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿಪರ ಬೆಳವಣಿಗೆಗಳಾಗ್ತಾವ ಅನ್ನುವಂಥ ಭಾವನೆ ನಮ್ಮದಾಗಿತ್ತು. ಅಂಥ ಒಂದು ಭಾಳ ಗಾಢವಾದಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಯಾಕೆ ಇಟ್ಕೊಂಡಿದ್ದು ಅಂದರೆ, ಬಹುಶಃ ಗೋಕಾಕ್ದವರೇ ಆದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರದಾರು. ಅದ್ರ ಜೊತೆಗೆ ನಮ್ಮವರು ಒಂದು ಇನ್ನಿಬ್ಬರು ಶಾಸಕರು, ಒಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಿದಾರು. ಅವರೆಲ್ಲರೂ ಸಹಿತ ಗೋಕಾಕ್ ಜಿಲ್ಲಾ ಆಗುವಂಥ ರೀತಿಯೊಳಗೆ ಸರ್ಕಾರದ ಮೇಲೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ತಮ್ಮದೇ ಆದಂಥ ಪ್ರಭಾವ ಬೀರ್ತಾರೋ. ಹೆಚ್ಚು ಕಡಿಮೆ ಡಿಸೆಂಬರ್ 31ರೊಳಗನ ಅಧಿಕೃತವಾಗಿ ಗೋಕಾಕ್ ಜಿಲ್ಲೆ ಆಗ್ತೈತೆ ಅನ್ನುವಂಥ ಭಾವನೆ ನಮ್ಮದಿತ್ತು. ಕಾರಣ ಅಂದ್ರೆ ನಾವೆಲ್ಲ ಗೋಕಾಕ್ ಜಿಲ್ಲಾ ಚಾಲನಾ ಹೋರಾಟ ಚಾಲನಾ ಸಮಿತಿಯ ನೇತೃತ್ವದೊಳಗೆ ಮಾನ್ಯ ಶ್ರೀ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಅದ್ರ ಜೊತೆಗೆ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಯೋಗದೊಂದಿಗೆ ಭೇಟಿಯಾಗಿದ್ವಿ. ಆ ಸಂದರ್ಭದೊಳಗೆ ಅವರು ಸಹಿತ ವಿಭಜನೆಯ ಬಗ್ಗೆ ಪೂರಕವಾದಂಥ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಾವು ಸಹಿತ ಸವಿಸ್ತಾರವಾಗಿ ಗೋಕಾಕ್ ಜಿಲ್ಲಾ ರಚನೆಯ ಬಗ್ಗೆ ಇರುವ ಪ್ರಮುಖ ಅಂಶಗಳನ್ನು ವಿಶ್ಲೇಷಣೆ ಮಾಡಿ ಆಗ್ರಹ ಮಾಡಿದ್ವಿ. ಮತ್ತು ಮಾಧ್ಯಮದ ಮುಖಾಂತರ ಅಥವಾ ಸನ್ಮಾನ್ಯ ಸಚಿವರ ಹೇಳಿಕೆಯ ಮುಖಾಂತರ, ಅದಲ್ಲದೆ ಬೆಳಗಾವಿ ಜಿಲ್ಲೆಯ 4-5 ಜನ ಶಾಸಕರು ಸಹಿತ ಜಿಲ್ಲಾ ವಿಭಜನೆ ಆಗ್ತೈತೆ ಅನ್ನುವಂಥ ರೀತಿಯೊಳಗಡೆ ತಮ್ಮ ಮನದಾಳದ ಮಾತುಗಳನ್ನು ಹೇಳಿಕೆಯ ಮುಖಾಂತರ ಕೊಟ್ಟಿದ್ದರು. ಮತ್ತು ಇಡೀ ಮಾಧ್ಯಮದ ಮುಖಾಂತರ ಎಲ್ಲ ವಿಧದಲ್ಲಿಯೂ ಸಹಿತ ಒಂದು ಅಲೆ ಎದ್ದುಬಿಟ್ಟಿತ್ತು. ಈ ಸಲ ಜಿಲ್ಲಾ ವಿಭಜನೆ ಆಗ್ತೈತಿ, ಯಾವುದೇ ಪರಿಸ್ಥಿತಿಯೊಳಗೆ ಬೆಳಗಾವಿ ಜಿಲ್ಲೆಯೊಳಗೆ ಒಂದು ಹೊಸ ಅಭಿವೃದ್ಧಿಯ ಪರ್ವ ಪ್ರಾರಂಭ ಆಗ್ತೈತೆ ಅನ್ನುವಂಥ ಗಾಢವಾದ ಭಾವನೆ ಇತ್ತು. ಅದರ ಅದೇ ಸಂದರ್ಭದೊಳಗೆ ಒಂದು ಬೆಳವಣಿಗೆ ಆಗೋದಿತ್ತು. ಏನು ಬೆಳವಣಿಗೆ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದರು. ಬೆಳಗಾವಿ ಜಿಲ್ಲೆಯ ಸಚಿವರು ಮತ್ತು ಶಾಸಕರು, ಅದ್ರ ಜೊತೆಗೆ ಇನ್ನುಳಿದ ಜನಪ್ರತಿನಿಧಿಗಳ ಒಂದು ಸಭೆಯನ್ನು ಕರಿತೀವಿ, ಆ ಸಭೆಯೊಳಗಡೆ ಒಂದು ಸೂಕ್ತವಾದಂಥ ನಿರ್ಣಯ ತಗೋತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಆ ಎಲ್ಲ ವಿಚಾರದೊಳಗೆ ಆ ಎಲ್ಲ ಆಯಾಮಗಳನ್ನ ಪರಿಶೀಲಿ ಬಹುಶಃ ನಮ್ಗೆ ಭಾಳ ಆತ್ಮವಿಶ್ವಾಸ ಬಂದಿತ್ತು. ನಮ್ಮ ಗೋಕಾಕ್ ಜಿಲ್ಲಾ ಆಗೇ ಹೋತನ್ನುವಂಥ ಸ್ಥಿತಿಯೊಳಗೆ ನಾವೆಲ್ಲ ಒಂದು ರೀತಿ ಖುಷಿಯೊಳಗಿದ್ವಿ. ಆದರೆ ಯಾಕೋ ಒಂದು ರೀತಿಯ ಆತಂಕ ಕಳೆದ 5-6 ದಿವಸದಿಂದ ಬರಾಕತ್ತೈತಿ. ಯಾಕಂದರೆ ಯಾವ ಒಂದು ಮೀಟಿಂಗ್ ಆಗತೈತಿ ನಾವು ನಿರೀಕ್ಷೆ ಮಾಡ್ತೀವಿ, ಬೆಳಗಾವಿ ಜಿಲ್ಲೆಯ ಶಾಸಕರು ಮತ್ತು ಸಚಿವರುಗಳ ಮೀಟಿಂಗ್ ಆಗ್ತೈತೆ ಅನ್ನುವಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ಕರಿತಾರೆ ಅಂತ ಹೇಳಿದರು. ಬಹುಶಃ ಇವತ್ತು 27ನೇ ತಾರೀಕು ಬೆಳಗಾವಿ ಜಿಲ್ಲಾ ಅಧಿವೇಶನ, ಬೆಳಗಾವಿಯಲ್ಲಿ ಸುವರ್ಣಸೌಧ ವಿಧಾನಸೌಧದೊಳಗೆ ಏನು ಚಳಿಗಾಲದ ಅಧಿವೇಶನ ನಡೀತಿತ್ತು, ಅದೇ ಸಂದರ್ಭದೊಳಗೆ ಈ ಪ್ರಕ್ರಿಯೆ ಆಗಿತ್ತು ಅನ್ನೋಂಥ ಭಾವನೆ, ಒಂದು ಆಶಾಭಾವನೆ ನಮ್ಮದಾಗಿತ್ತು. ಬಹುಶಃ ಆ ಅಧಿವೇಶನದೊಳಗೂ ಏನೂ ಪ್ರಸ್ತಾಪ ಆಗಲಿಲ್ಲ. ಅದ್ರ ಜೊತೆಗೇ ಮತ್ತು ಹೆಚ್ಚು ಕಡಿಮೆ ಅಧಿವೇಶನವನ್ನು ಮುಗಿದ 10 ದಿವಸ ಆಯಿತು. ಇವತ್ತು 8 ಯಾರಾದರೂ ಸಹಿತ ಅದನ್ನು ಪ್ರಶ್ನೆ ಮಾಡ್ಬೋದು ಇಷ್ಟ, ಆದರೆ ಅದನ್ನು ರದ್ದುಪಡಿಸೋಕೆ ಆಗೋದಿಲ್ಲ. ಅದಕ್ಕೆ ಇನ್ನೂ ಕಾಲು ಮಿಂಚಿಲ್ಲ, 4 ದಿವಸ ಅವಕಾಶ ಐತಿ. ಅದಕ್ಕೆ ನೀವು ಕೂಡಲೇ ಇವತ್ತು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಈ ಪ್ರಕ್ರಿಯೆಗೆ ನೀವು ಅಂತಿಮ ಸ್ವರೂಪ ಕೊಡಬೇಕು ಮತ್ತು ನೀವು ಕೊಡ್ತೀರಿ ಅನ್ನುವಂಥ ಆಶಾಭಾವನೆ ಇಂದು ನಮ್ಮದೈತಿ. ಒಂದು ವೇಳೆ ಡಿಸೆಂಬರ್ 31ರೊಳಗನ ಗೋಕಾಕ್ ಜಿಲ್ಲಾ ಆಗಲಿಲ್ಲ ಅಂದ್ರೆ ನಮ್ಮ ಗೋಕಾಕ್ ತಾಲೂಕದ ಜನರಿಗೆ ಮಾತ್ರ ಒಂದು ಸ್ಪಷ್ಟ ಆಗಿಬಿಡ್ತೈತಿ, ನಮಗೆ ಹೋರಾಟದ ಮುಖಾಂತರ ನಾವು ಜಿಲ್ಲಾ ಪಡೀಲಿಕ್ಕೆ ಸಾಧ್ಯ ಐತಿ, ಬೇರೆ ಯಾವುದೋ ಕಾರಣದಿಂದ ಪಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮನೋಭಾವನೆ ಸಹಜವಾಗಿ ಬಂದುಬಿಡ್ತೈತೆ. ಯಾಕಂದರೆ ಈಗ ನೀವು ನಮ್ಮ ಜಿಲ್ಲಾದವರು, ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ತಾಲೂಕುದವರು, ಗೋಕಾಕದವರು, ಅದ್ರ ಸಂಬಂಧ ಈ ಸಲ ನಾವು ಹೋರಾಟಗಳನ್ನು ಭಾಳ ಮಾಡಿಲ್ಲ. ಕೇವಲ ಮಾನ್ಯ ಮುಖ್ಯಮಂತ್ರಿ ಹೋಗಿ ಮನವಿ ಕೊಟ್ಟಿದ್ದೀವಿ ಇಷ್ಟ, ಸಚಿವರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ, ಸಂಬಂಧಪಟ್ಟವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ. ಅದು ಹೋರಾಟಕ್ಕೆ ಸ್ವಲ್ಪ ಇದಿಲ್ಲ. ಯಾಕಂದರೆ ನಮ್ಮವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ನಾವು ಹೋರಾಟ ಮಾಡಿದ್ರೆ ಅದೇನೋ ಒಂದು ತಪ್ಪು ಮೆಸೇಜ್ ಹೋಗ್ಬೋದು, ರಾಂಗ್ ಇನ್ಫಾರ್ಮೇಷನ್ ಮೆಸೇಜ್ ಹೋಗ್ಬೋದು, ತಪ್ಪು ಅಭಿಪ್ರಾಯ ನಿರ್ಮಾಣ ಆಗ್ಬೋದು ಅಂತೇಳಿ ಮಾಡಿಲ್ಲ. ಆದ್ರೆ ಈ ಡಿಸೆಂಬರ್ 31ರೊಳಗೆ ಗೋಕಾಕ್ ಜಿಲ್ಲೆ ಆಗಲಿಲ್ಲ ಅಂದರೆ ಬಹುಶಃ ಮುಂದಿನ ನಮ್ಮ ಬೇಡಿಕೆ ಹೇಳಿಕೆ ಏನಿದ್ರು ಸಹಿತ ಹೋರಾಟಗಳ ಮುಖಾಂತರ ಆಗಬೇಕಾಗತ್ತೆ, ಅದು ಅನಿವಾರ್ಯತೆ ಅನ್ನುವಂಥ ಅನಿವಾರ್ಯ ಆಕೈತೆ ಅನ್ನುವಂಥ ಮಾತನ್ನು ಹೇಳಿ, ದಯವಿಟ್ಟು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಇನ್ನೊಬ್ಬರು ಸಚಿವರು ಕೂಡಲೇ ಈ ಪ್ರಕ್ರಿಯೆಗೆ ಕಿವಿ ಕೊಡಬೇಕು, ಚಾಲನೆ ಕೊಡಬೇಕು. ಮತ್ತು ಡಿಸೆಂಬರ್ 31ರೊಳಗೆ ಸರ್ಕಾರದ ಅಂತಿಮ ಆದೇಶ ಜಿಲ್ಲಾ ವಿಭಜನೆಗೆ ಪೂರಕವಾಗಿ ಬರಬೇಕು ಮತ್ತು ಹೊಸ ಜಿಲ್ಲೆಗಳ ರಚನೆ ಆಗಬೇಕು. ಆ ಹೊಸ ಜಿಲ್ಲೆಗಳ ರಚನೆಯಲ್ಲಿ ಗೋಕಾಕ್ ಸಹಿತ ಜಿಲ್ಲಾ ಕೇಂದ್ರ ಇರಬೇಕನ್ನುವಂಥ ಕಳಕಳಿಯ ಮನವಿಯನ್ನು ಬಹುಶಃ ಮನವಿ ಅಷ್ಟೇ ಮಾಡ್ತಿದ್ವಿ, ಒತ್ತಾಯಪೂರ್ವಕವಾಗಿ ಆಗ್ರಹ ಮಾಡ್ತಾ ಇದ್ದೀವಿ.